ದಿನವೂ ಬೆಳಿಗ್ಗೆ ಈ ಏಳು ಅಭ್ಯಾಸ ಮಾಡಿದ್ರೆ ದೇಹ ಆರೋಗ್ಯವಾಗಿರುತ್ತದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಲ್ತ್ ಟಿಪ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಬೆಳಿಗ್ಗೆ ಎದ್ದು ಮಾಡುವ ಏಳು ಆರೋಗ್ಯಕರ ಅಭ್ಯಾಸಗಳ ಬಗ್ಗೆ. ಈ ಏಳು ಸಿಂಪಲ್ ಸ್ಟೆಪ್ಸ್ ನಿತ್ಯ ಮಾಡಿದ್ರೆ ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಆರೋಗ್ಯವಾಗಿರುತ್ತದೆ. ಹಾಗಾದ್ರೆ ಶುರು ಮಾಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿಯಿರಿ. ಇದು ಹೊಟ್ಟೆಯಲ್ಲಿರುವ ವಿಷಕಾರಿ ತ್ಯಾಜ್ಯಗಳನ್ನು ಹೊರಹಾಕುತ್ತದೆ. ಜೀರ್ಣಕ್ರಿಯೆ ಉತ್ತಮವಾಗುತ್ತದೆ. ಚರ್ಮವು ಕಂಗೊಳಿಸುತ್ತದೆ. ಕಿಟಕಿ ತೆರೆದು ಸ್ವಚ್ಛ ಗಾಳಿಯಲ್ಲಿ ಕುಳಿತುಕೊಳ್ಳಿ. ಐದು ನಿಮಿಷ ದೀರ್ಘ ಉಸಿರಾಟ ಮಾಡಿದರೆ ಲಂಗ್ಸ್ ಬಲವಾಗುತ್ತವೆ. ರಕ್ತದಲ್ಲಿ ಆಮ್ಲಜನಕ ಹೆಚ್ಚುತ್ತದೆ. ಮನಸ್ಸು ಶಾಂತವಾಗುತ್ತದೆ. ಬೆಳಿಗ್ಗೆ ಹತ್ತು ನಿಮಿಷ ಸ್ಟ್ರೆಚಿಂಗ್ ಅಥವಾ ಯೋಗ ಮಾಡುವುದು ಅಗತ್ಯ. ಇದು ಸ್ನಾಯುಗಳನ್ನು ನಯವಾಗಿ ಇಡುತ್ತದೆ. ರಕ್ತ ಸಂಚಾರ ಸುಧಾರಿಸುತ್ತದೆ. ಬೆನ್ನು ನೋವು, ತಲೆನೋವು ಕಡಿಮೆಯಾಗುತ್ತದೆ. ಹತ್ತು ನಿಮಿಷ ಸೂರ್ಯನ ಬೆಳಕಿನಲ್ಲಿ ನಿಲ್ಲುವುದು ವಿಟಮಿನ್ ಡಿ ಕೊಡುತ್ತದೆ. ಎಲುಬುಗಳಿಗೆ ಬಲ, ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಣ್ಣು ಅಥವಾ ಹಣ್ಣು ಜ್ಯೂಸ್ ತೆಗೆದುಕೊಳ್ಳಿ. ಫೈಬರ್ ಹೊಟ್ಟೆ ತೂಕವಾಗದಂತೆ ಇಡುತ್ತದೆ. ನೈಸರ್ಗಿಕ ಸಕ್ಕರೆ, ದಿನಪೂರ್ತಿ ಶಕ್ತಿ. ಅಲಸಿ, ಚಿಯಾ, ಬಾದಾಮಿ ಬೀಜ ಹೃದಯ ಆರೋಗ್ಯಕ್ಕೆ ಉತ್ತಮ. ಬೆಳಿಗ್ಗೆ ಐದು ನಿಮಿಷ ಧ್ಯಾನ ಅಥವಾ ಕೃತಜ್ಞತೆ ಅಭ್ಯಾಸ ಮಾಡಿ. ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಬೆಳಿಗ್ಗೆ ದಿನದ ಮೂರು ಮುಖ್ಯ ಕೆಲಸಗಳನ್ನು ಬರೆಯಿರಿ. ಕೆಲಸ ಕಾನ್ಸಂಟ್ರೇಟ್ ಆಗಿ ಮಾಡಬಹುದು. ದಿನಪೂರ್ತಿ ಟೈಮ್ ಮ್ಯಾನೇಜ್ಮೆಂಟ್ ಸುಲಭವಾಗುತ್ತದೆ. ಹೀಗಾಗಿ ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ಈ ಏಳು ಅಭ್ಯಾಸ ಮಾಡಿದರೆ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಆರೋಗ್ಯಕ್ಕೆ ಬಲ ಸಿಗುತ್ತದೆ. ನೀವು ಯಾವ ಅಭ್ಯಾಸಗಳನ್ನು ಮಾಡ್ತೀರಿ ಎಂದು ಕಮೆಂಟ್ನಲ್ಲಿ ಬರೆದು ತಿಳಿಸಿ. ವಿಡಿಯೋ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.